ನಿನ್ನೆ ಒಂದು ಮೆರವಣಿಗೆ ಮಾಡ್ಯಾರ. ಅದಕ್ಕೆ ಮೆರವಣಿಗೆ, ಪ್ರತಿಭಟನೆ, ಹೋರಾಟ, ಚಳುವಳಿ ಮತ್ತು ಇವೆಲ್ಲ ಸಂಕೀರ್ಣ ಇವು ಏನು ಮಾಡ್ಲಿಕ್ಕೆ ಎಲ್ಲರಿಗೂ ಸಂವಿಧಾನದಾಗ ನಮ್ಗೆ ಇದಾದ ಅವಕಾಶ ಅದ. ಮತ್ತು ಅವ್ರು ನಿನ್ನೆ ಮಾಡಿದ ಸಲುವಾಗಿ ನಮ್ಗೆ ಸ್ವಾಗತ ಅದ. ನಮ್ಮ ಪಕ್ಷದಿಂದ ನಾವು ಯಾವಾಗಲೂ ಸಂವಿಧಾನ ಸಮರ್ಪಣೆ ಮಾಡ್ತೀವಿ ನಾವು. ಇವರು ಮಾಡ್ಯಾರ, ಅದಕ್ಕೆ ಸ್ವಾಗತ ಅದ, ಅದ್ರದ್ದೇನಿಲ್ಲ. ಈ ತಾಲೂಕಾ ಆಡಳಿತ ಸ್ಥಳೀಯ ಶಾಸಕರ ಕೈಗೊಂಬೆಯಾಗಿ ತಗ್ಲಕ್ ದರ್ಬಾರ್ ಇವರು. ರಾತ್ರಿಗೆ ಒಂದು ಆದೇಶ, ಬೆಳಿಗ್ಗೆ ಒಂದು ಆದೇಶ, ನಿನ್ನೆ ಒಂದು ಆದೇಶ, ಇವತ್ತೊಂದು ಆದೇಶ ಯಾಕೆ ಮಾಡಿದರು? ನಮಗೇನಂತಂದ್ರೆ 300 ಜನರು RSS 350 ಜನರದೊಂದು ರಿಸ್ಟ್ರಿಕ್ಷನ್ ಮಾಡಿದರು. ಅವ್ರಿಗೆ ಏನೂ ರಿಸ್ಟ್ರಿಕ್ಷನ್ ಮಾಡಲಿಲ್ಲ. ಮತ್ತು ನಮಗೇನಂದ್ರು ಒಂದು ಕಂದಾಯ ತಾಲೂಕದವರು ಅಷ್ಟೇ ಭಾಗವಹಿಸ್ಬೇಕಂತಂದ್ರು. ಅವ್ರಿಗಂತೂ ಮನ್ಸಿಗೆ ಬಂದಂಗೆ ಬಿಟ್ಟರು. ಎಲ್ಲಿ ಬೀದರ್ಲಿಂದ ಬಂದರು, ಮಹಾರಾಷ್ಟ್ರಲಿಂದ ಬಂದರು, ಸೊಲಾಪುರು, ಗುಲ್ಬರ್ಗ, ಬೀದರು, ಲಾತೂರು, ಆ ಕಡೆ ಎಲ್ಲ ಎಲ್ಲ ಜನರು ಬಂದರು. ಮತ್ತು ಮೋರ್ ದನ್ 90% ಇಲ್ಲಿ ಸ್ಥಳೀಯರೇ ಇದ್ದಿಲ್ಲ, ಎಲ್ಲ ಹೊರಗಿನವ್ರಿಗೆ ತಗೊಂಡು ಇಲ್ಲಿ ಬಂದು ಇವರು ಇದು ಮಾಡಿದ್ರು. ಅದು ಏನು ಮಾಡಿದ್ರಪ್ಪ ಅಂತಂದ್ರೆ ಇಲ್ಲಿ ಅಂಬೇಡ್ಕರ್ ಅವ್ರಿಗೆ ಜೈ ಅನ್ನೋಕ್ಕಿಂತ ಮೊದಲು ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಜೈ ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೆ ಜೈ ಹೊಡೆಸಲಕ್ಕೆ ಇದು ಕಾರ್ಯಕ್ರಮ ಮಾಡ್ಯಾರ. ಇಂದ್ರೆ ಅಂಬೇಡ್ಕರ್ ಯಾಕೆ ಸಂವಿಧಾನ ಅಂತಂದ್ರೆ ಅಂಬೇಡ್ಕರ್ ಅವ್ರದ್ದು, ಅವ್ರಿಗೆ ಜೈ ಹೊಡಿಬೇಕಾಗಿತ್ತು ಇವ್ರು. ಇವ್ರ ಉದ್ದೇಶ ಏನಂತಂದ್ರೆ ಪ್ರಿಯಾಂಕಕ್ಕೆ ಜೈ ಹೊಡಿಬೇಕು. ಮೊನ್ನೆ RSS ಕಾರ್ಯಕ್ರಮ ಬಹಳ ಅದ್ದೂರಿಯಾಗಿ ರಾಷ್ಟ್ರ ಮಟ್ಟದಾಗ ಒಂದು ಇದ್ರದ್ದು ಒಂದು ಚರ್ಚೆ ಆಗ್ಯದ, ರಾಷ್ಟ್ರ ಮಟ್ಟ ಪ್ರಚಾರ ಸಿಕ್ಕ್ಯದ. ಅದ್ರ ಕೌಂಟರ್ನಾಗ ಇವ್ರು ಮಾಡ್ಯಾರ. ಇವ್ರ ಉದ್ದೇಶ ಅಂತೂ ಒಳ್ಳೇದಿಲ್ಲ. ಇವರು ಇದೊಂದು ವ್ಯಂಗ್ಯ ಅದ ಇದು ಸಂವಿಧಾನವನ್ನು. ಯಾಕಂತಂದ್ರೆ ಇವರೇ, ಯಾಕಂತಂದ್ರೆ ನೋಡ್ರಿ, ಯಾರಿಗೆ ಅದು ಪರ್ಮಿಷನ್ ಕೊಡ್ಬೇಕಾಗಿತ್ತು, ಪರ್ಮಿಷನ್ ಕೊಡ್ಲಾರ್ದೆ ತಹಸೀಲ್ದಾರ್ ಅವರು ರಾತ್ರಿ ನಮ್ಗೆ 12ಕ್ಕೆ RSSದವ್ರಿಗೆ ನಿಮ್ಗೆ ಪರ್ಮಿಷನ್ ಕೊಟ್ಟಿಲ್ಲ ಅಂತ ಹೇಳ್ತಾರ. ಮತ್ತು ಮುಂದೆ ತಾವೇ ಕೋರ್ಟ್ನಾಗ ಹೋಗಿ ಸರೆಂಡರ್ ಆಗ್ತಾರೆ. ಏನಂತಂದ್ರೆ ಕೋರ್ಟ್ ತಪರಕೆ ಆಗ್ತದ, ಛೀಮಾರಿ ಆಗ್ತದ ಅಂತೇಳಿ ಹಾಗೆ ಏನು ಮಾಡ್ಯಾರ, ಹೋಗಿ ತಾವೇ ಹೇಳ್ಯಾರ. ಈ ಥರ ಇವ್ರಿಗೆ ಈಗ ಈ ಕಡೆ ಕಡೆ ಹೋಗ್ಬೇಕು, ಇಷ್ಟೇ ಜನ ಹೋಗ್ಬೇಕು, ತಾಲೂಕದವ್ರು ಇರಬೇಕು, ಈ ಥರ ಏನೋ ಹೋಗಿ ಆ ಕೋರ್ಟಿಗೆ ಏನೋ ಮಿಸ್ಗೈಡ್ ಮಾಡ್ಯಾರ ಇವ್ರು. ಸರಿ, ನಮ್ಮ ಉದ್ದೇಶ ಏನಿತ್ತಂದ್ರೆ ಒಂದು ಪಥಸಂಚಲನ ಮಾಡಬೇಕಾಗಿತ್ತು, ತಾಲೂಕು ಆಡಳಿತ ಮಾತನ್ನು ಗೌರವಿಸ್ಬೇಕಂತ ನಾವು ಶಾಂತಿಯುತ ಮಾಡಿವಿ. ಮತ್ತು ಇವ್ರಿಗಂದ್ರೆ ಬಜಾರ್ಲಿಂತ ಮೆರವಣಿಗೆ ಮಾಡ್ಲಕ್ಕ ಇಷ್ಟು ಜನ ರಿಸ್ಟ್ರಿಕ್ಷನ್ ಇಲ್ಲ, ಹೊರಗಿನವ್ರಿಗಿಲ್ಲ, ಒಳಗಿನವ್ರಿಗಿಲ್ಲ, ಮನ್ಸಿಗೆ ಬಂದಾಗ ಮಾಡ್ಯಾರ. ಮತ್ತು ಕಟೌಟ ಮುನ್ಸಿಪಾಲ್ಟಿಯವರು ಎಷ್ಟು ಜೆಂಡಾಗಳು ಕಟ್ಟ್ಯಾರ, ಅದು ಎಷ್ಟು ಪರ್ಮಿಷನ್ ತೊಗೊಂಡ್ರ, ಅದಕ್ಕಿಂತ 10 ಪಟ್ಟು ಹೆಚ್ಚಿಗೆ ಕಟ್ಟ್ಯಾರ ಇವರು. ಮನಸ್ಸಿಗೆ ಒಟ್ಟದು ಏನಾದ ಅಂತಂದ್ರೆ ಇದು ಸಂವಿಧಾನ ವಿರೋಧಿಗಳು, ಸಂವಿಧಾನ ಧ್ವಂಸ ಮಾಡೋರು, ಅವರು ಸಂವಿಧಾನ ರಕ್ಷಣೆ ಅಂತ ಮಾಡ್ಕೊಂಡಿದ್ದು ಅದಂತ ಪ್ರಜಾಪ್ರಭುತ್ವ ಅತ್ಯಂತ ವ್ಯಂಗ್ಯ. ಇದಕ್ಕೆ ನಾವು ಅತ್ಯಂತ ಉಗ್ರವಾಗಿ ಖಂಡಿಸ್ತೀವಿ. ಇದಂತೂ ಅಧಿಕಾರಿಗಳು ಅನ್ನಂತಂದ್ರೆ ಅವರು ಒಬ್ರು ಯಾರ್ದೋ ಒಂದು ಮನೆತನದ ಗುಲಾಮರಾಗ್ಬಿಟ್ಟಾರ, ಭಾಳ ಮಜ್ಬೂರಾರ ಅವರು. ಅವ್ರಿಗೆ ಆಮೇಲೆ ಪೊಲೀಸರು ನಮ್ಗೆ ಎಷ್ಟು ಟಾರ್ಚರ್ ಕೊಟ್ರ ಅವಾಗ. ಯಾರು ಬ್ಯಾರಿಕೇಡ್ಗಳು ಹಾಕ್ಯಾರ ಇಲ್ಲಿ ಬಂತಲ್ಲಿ, ಬ್ಯಾರಿಕೇಡ್ ಹಾಕಿ ಎಲ್ಲರಿಗೂ ಯಾವ ಊರು ಏನು ಊರಾಗ ಯಾವ್ಯಾವ ಲಗ್ನಗಳು ನಡೆದಾರ, ಲಗ್ನದವ್ರು ನಿಮ್ ಗಾಡಿಗಳು ಎಲ್ಲಿಂದ ಬರ್ತಾವ, ನಿಮ್ಗೆ ಎಷ್ಟು ಜನ ಬರ್ತಾರ, ಯಾರ್ಯಾರು ಬರ್ತಾರ, ಅಲ್ಲಿ ಹೋಗೋದು ಇದು ಮಾಡೋದು ಎಷ್ಟು ಅವರು ಅವತ್ತು RSS ಕಾರ್ಯಕ್ರಮ ಫೇಲ್ ಮಾಡ್ಬೇಕಂತೇಳಿ ಅವರು ಏನಿಲ್ಲ, ಅದು ಅದು ಉದ್ದೇಶ ಅದೇ ಇತ್ತು ಅವ್ರದ್ದು. ಅಷ್ಟು ಅದ್ದೂರಿ ಆದ್ಮ್ಯಾಗ ಅವು ಆ್ಯಕ್ಚುಲಿ ಪೊಲೀಸರಿಗೆ ಭಾಳ ಇನ್ಸಲ್ಟ್ ಆಗ್ಯದ, ಇಬ್ರು ಮೂರೇ ಅಷ್ಟೇ. ಬಟ್ ನಿನ್ನೆ ಅದು ಯಾವುದೇ ಇದಿಲ್ಲ.
ನಿನ್ನೆ ಏನೇನೇನಿದಿಲ್ಲ, ಯಾವುದಕ್ಕೂ ರಿಸ್ಟ್ರಿಕ್ಷನ್ ಇಲ್ಲ, ಏನಿಲ್ಲ ಏನಿಲ್ಲ, ಮನಸ್ಸಿಗೆ ಬಂದಂಗೆ ಮಾಡ್ಯಾರ. ಅದೇನೋ ಒಂದು ಕಾರ್ಯಕ್ರಮ, ಪಕ್ಷದ ಕಾರ್ಯಕ್ರಮ ಮಾಡ್ದಂಗೆ ಮಾಡ್ಯಾರ. ಅದಕ್ಕೆ ನಾನು ಈ ಕಾರ್ಯಕ್ರಮ ನಿನ್ನೆ ಏನು ಮಾಡ್ಯಾರ, ಅದಕ್ಕೆ ಆ ಸಂವಿಧಾನವನ್ನು ಇವರು ಧ್ವಂಸ ಇದು ಮಾಡ್ಯಾರಲ್ಲ, ಅದಕ್ಕೆ ನಾನು ಅತ್ಯಂತ ಉಗ್ರವಾಗಿ ಖಂಡಿಸ್ತೀನಿ.